ಎಲ್ರಿಗೂ ನಮಸ್ಕಾರ. ನಾನಿವತ್ತು ಈಸಿಯಾಗಿ ಯಾವುದೇ ಕ್ರೀಮ್ ಬಳಸದೆ, ಬಾದಾಮ್ ಪೇಸ್ಟ್ ಅದು ಬಳಸದೆ, ಜಾಸ್ತಿ ಮಸಾಲಾನೂ ಹಾಕದೆ ಸೂಪರಾಗಿ ಮನೆಯಲ್ಲೇ ಇರೋ ಪದಾರ್ಥ ಬಳಸಿಬಿಟ್ಟು ಪಾಲಕ್ ಪನ್ನೀರ್ನ ಹೇಗೆ ಮಾಡೋದು ಅಂತ ಇವತ್ತು ತೋರ್ಸತ್ತೀನಿ. ಬನ್ನಿರಿ ಹಂಗಾರ ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲು ಪಾಲಕ್ನ ಕ್ಲೀನಂಗೆ ತೊಳ್ಕೊಬೇಕ್ರಿ. ತೊಳ್ಕೊಂಡಾದ್ಮೇಲೆ ಒಂದು ಕಡಾಯಿ ಒಳಗೆ ಇಟ್ಬಿಟ್ಟು ಅದನ್ನು ಬೇಯಿಸಬೇಕು. ಪಾಲಕ್ನ ಬೇಯಿಸುವಾಗ ಯಾವುದೇ ರೀತಿ ಮತ್ತು ಎಕ್ಸ್ಟ್ರಾ ನೀರು ಹಾಕಬೇಡ್ರಿ. ಅದೇನು ಕ್ಲೀನ್ ಮಾಡಿರ್ತೇವಲ್ಲ ಅದ ನೀರನ್ನೇ ಇರ್ತೈತಿ. ಮತ್ತು ಪಾಲಕದಾಗೂ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಎಕ್ಸ್ಟ್ರಾ ನೀರಿನ ಅವಶ್ಯಕತೆ ಇರೋದಿಲ್ಲ. ಭಾಳೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು 4-5 ನಿಮಿಷ ಅಷ್ಟಾದ್ರೆ ಸಾಕ್ರಿ ಅದ. ನಂತರ ಇದನ್ನು ಮಸಾಲೆ ರುಬ್ಕೋಬೇಕ್ರಿ. ಏನಪ್ಪ ಅಂತಂದ್ರೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಒಂದು ಟೊಮೆಟೊ ಇದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡ್ಬಿಟ್ರೆ ಇದ್ರ ಮಸಾಲೆ ರೆಡಿ ರೀ. ಆ ನಂತರ ಪಾಲಕ್ ಆರಿರ್ತೈತಲ್ಲ ಅದನ್ನು ಕೂಡ ಒಂದು ಮಿಕ್ಸಿ ಮಾಡಿ ಇಟ್ಕೊರಿ. ಎರಡು ಸಪ್ರೇಟ್ ಸಪ್ರೇಟ್ ಮಾಡಿರಿ, ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಬೇಡ್ರಿ. ಯಾಕಂದರೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ, ಟೊಮೆಟೊ ಏನು ರುಬ್ಬಿರ್ತೇವಲ್ಲ ಅದನ್ನು ಫಸ್ಟಿಗೆ ಎಣ್ಣೆ ಒಳಗೆ ಹುರ್ಕೋಬೇಕಾಕೈತಿ. ಆ ಥರದ್ದೆಲ್ಲ ಹಸಿ ವಾಸನೆ ಹೋಗ್ಬೇಕಲ್ಲ, ಅದಕ್ಕಾಗಿ ಅದನ್ನು ರುಬ್ಬಿದ್ದ ಸಪ್ರೇಟ್ ತೆಗೆದಿಟ್ಕೋರಿ. ಈಗ ಪನ್ನೀರ್ ಕಟ್ ಮಾಡ್ಕೊಳತ್ತೀನಿ. ಸ್ವಲ್ಪ ಗಟ್ಟಿ ಐತ್ರಿ ಅದು, ಯಾಕಂದ್ರೆ ಫ್ರೀಝರ್ದಾಗ ಇಟ್ಬಿಟ್ಟಿದ್ದೆಲ್ಲ ಫುಲ್ ಗಟ್ಟಿ ಆಗಿಬಿಟ್ಟೈತಿ. ಆಮೇಲೆ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಕ್ಯೂಬ್ಸ್ ಟೈಪ್ ಸಣ್ಣ ಸಣ್ಣದಾಗಿ. ಇವಾಗ ಒಂದು ಕಡಾಯಿನ ಒಲೆ ಮೇಲೆ ಇಟ್ಬಿಟ್ಟು ಒಂದು 3-4 ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಆಮೇಲೆ ಪನ್ನೀರ್ ಏನು ಕಟ್ ಮಾಡಿರ್ತಾವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಸ್ವಲ್ಪ, ಆಮೇಲೆ ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಇದು ಪನ್ನೀರೆಲ್ಲ ಈ ಖಾರ ಮಸಾಲೆ ಇದನ್ನೆಲ್ಲ ಹೀರ್ಕೋಬೇಕ್ರಿ. ಅಂದ್ರೆ ತಿನ್ನುವಾಗ ಏನಾಗ್ತೈತಿ, ಪನ್ನೀರ್ ಸಪ್ಪು ಸಪ್ಪಗೆ ಹತ್ತೋದಿಲ್ಲ. ಈ ಪಾಲಕ್ ಪನ್ನೀರ್ ಅಂತ ಇದ್ದಾಗ ಪನ್ನೀರೆಲ್ಲ ಟೇಸ್ಟ್ ಸಪ್ಪು ಸಪ್ಪೆ ಬರ್ತೈತಿ. ಹಿಂಗೆ ಮಾಡ್ಕೋದ್ರಿಂದ ಏನಾಗ್ತೈತಪ್ಪ ಅಂದ್ರೆ ಪನ್ನೀರನ್ನು ಒಂಥರ ಟೇಸ್ಟಿಯಾಗಿ ಹತ್ತೈತಿ. ಭಾಳ ತನಕ ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡಬೇಡ್ರಿ, ಯಾಕಂದ್ರೆ ಅವೆಲ್ಲ ತಳ ಹಿಡ್ಕೊಂಡು ಬಿಡ್ತಾವೆ. ಒಂದು ಸ್ವಲ್ಪ 1-2 ನಿಮಿಷ ಅಷ್ಟೇ ಅದನ್ನ ಎಣ್ಣೆ ಒಳಗೆ ತಾಳಿಸ್ಬಿಟ್ಟು ತಕ್ಕೊಂಡು ಬಿಡ್ಬೇಕಷ್ಟೆ. ಇವಾಗ ಅದೇ ಉಳಿದಿರ್ತೈತಲ್ಲ ಎಣ್ಣೆ, ಅದ್ರೊಳಗೆ ಏನು ಮಾಡೋದಪ್ಪ ಅಂದ್ರೆ ಈ ರುಬ್ಬಿರ್ತೇವಲ್ಲ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಟೊಮೆಟೊ ಈ ಪೇಸ್ಟನ್ನು ಅದ ಕಡಾಯಿ ಒಳಗೆ ಹಾಕ್ಕೊಂಡು ಈ ಥರದ್ದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕ್ರಿ. ಇದೆಲ್ಲ ಹುರಿಯುವಾಗ ಆ ಕಡೆ ಈ ಕಡೆ ಸಿಡಿತೈತಲ್ಲ, ಅದಕ್ಕೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡ್ರಿ. ಅವಾಗ ಅದು ಎಲ್ಲ ಅಲ್ಲೇ ಒಳಗೆಲ್ಲ ಫ್ರೈ ಆಗಿಬಿಟ್ಟು ಎಣ್ಣೆ ಬಿಟ್ಕೋತೈತಲ್ಲ, ಅವಾಗ ಅದೆಲ್ಲ ಹಸಿ ವಾಸನೆ ಹೋಗೈತೆ ಅಂತ ತಿಳ್ಕೊಬೇಕು. ಆನಂತರ ಅದೆಲ್ಲ ಹುರಿದ ಮೇಲೆ ಪಾಲಕ್ ಏನು ರುಬ್ಬಿರ್ತೇವಲ್ಲ ಅದನ್ನು ಹಾಕಿಬಿಡ್ಬೇಕ್ರಿ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಂತರ ಒಂದು ಅರ್ಧ ಸ್ಪೂನು ಅರಿಶಿನ, ಅರ್ಧ ಸ್ಪೂನು ಗರಂ ಮಸಾಲ, ಆಮೇಲೆ ನಿಮ್ಮ ಖಾರ ಎಷ್ಟು ಬೇಕೋ ಆ ಪ್ರಮಾಣದಾಗ ಖಾರ ಹಾಕ್ರಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿರಿ.
ಮಿಕ್ಸ್ ಮಾಡಿ ಒಂದೆರಡು ಕುದಿ ಕುದಿಸ್ಬೇಕ್ರಿ. ಪಾಲಕ್ ಗ್ರೇವಿ ಏನಾದರೂ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ರಿ. ನಿಮ್ಗೆ ಎಷ್ಟು ತಿಳು ಬೇಕೋ ಅಷ್ಟು ತಿಳು ಮಾಡ್ಕೊರಿ. ನಂತರ ಈ ಪಾಲಕ್ ಗ್ರೇವಿನ ಒಂದು 2-3 ನಿಮಿಷ ಕುದಿಸ್ಕೋಬೇಕ್ರಿ. ಕುದಿಯುವಾಗ ಆ ಕಡೆ ಈ ಕಡೆ ಸಿಡಿತೈತೆ ಅಂತ ಹೇಳಿದ್ರೆ ಒಂದು ಪ್ಲೇಟ್ ಮುಚ್ಚಿ ಒಂದು 2-3 ನಿಮಿಷ ಬಿಡ್ರಿ. ಅದು ಕುದ್ದ ಎಣ್ಣೆ ಬಿಡ್ತೈತ್ರಿ ಅವಾಗ. ಅವಾಗ ಏನು ಮಾಡಿರಿ, ಹುರಿದಿರುವಂಥ ಪನ್ನೀರ್ ಇರ್ತೈತಲ್ಲ, ಅದನ್ನು ಅದಕ್ಕೆ ಸೇರಿಸ್ಬಿಡ್ರಿ. ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು 2-3 ನಿಮಿಷ ಕುದಿಸಿದ್ರೆ ಪಾಲಕ್ ಪನ್ನೀರ್ ಗ್ರೇವಿ ರೆಡಿ. ಅಷ್ಟು ರುಚಿ ಇರ್ತೈತೆ ರೀ. ಅದಕ್ಕೇನು ಯಾವ ಕ್ರೀಮ್ ಬೇಕು ಅಥವಾ ಬಾದಾಮ್ ಪೇಸ್ಟ್ ಮಾಡಿ ಹಾಕಬೇಕು, ಆಮೇಲೆ ಜಾಸ್ತಿ ಮಸಾಲೆ ಹಾಕಬೇಕು ಅಂತೇನಿಲ್ಲ ರೀ. ಇಷ್ಟ ಮಾಡಿ ನೋಡಿರಿ, ಎಷ್ಟು ಟೇಸ್ಟಿಯಾಗಿರ್ತೈತೆ ಅಂತಂದ್ರೆ ಒಂದು ಎಕ್ಸ್ಟ್ರಾ ಚಪಾತಿ ತಿನ್ಬೋದು ರೀ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಮತ್ತು ನಾ ಇದ್ರ ಜೊತೆ ಏನು ಮಾಡತ್ತೀನಪ್ಪ ಅಂದ್ರೆ ಗೀ ರೈಸ್ ಮಾಡಕತ್ತೀನಿ, ಅದನ್ನು ಇಲ್ಲಿ ತೋರ್ಸಾಕತ್ತೀನಿ. ಒಲೆ ಮೇಲೆ ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3-4 ಸ್ಪೂನ ತುಪ್ಪ ಹಾಕತ್ತೀನಿ ರೀ. ಇವಾಗ ತುಪ್ಪ ಎಲ್ಲ ಕರಿದ ಮೇಲೆ ಒಂದು ಅನಾನಸ್ ಹೂ, 2 ಲವಂಗ, ಆಮೇಲೆ 1 ಇಂಚಷ್ಟು ಚಕ್ಕೆ, ನಂತರ ಒಂದೆರಡು ಸಣ್ಣ ಪಲಾವ್ ಎಲೆ ಹಾಕಿದ್ದೀನಿ. ಆಮೇಲೆ ಜೀರಿಗೆ 1 ಸ್ಪೂನು, ಆಮೇಲೆ ಗೋಡಂಬಿ 1 ಸ್ಪೂನು. ತುಪ್ಪದಾಗ ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ನಂತರ ನಾನಿಲ್ಲಿ 1 ಗ್ಲಾಸ್ ಬಾಸುಮತಿ ರೈಸ್ನ ತೊಳೆದ್ಬಿಟ್ಟು ಅದಕ್ಕೆ ಹಾಕತ್ತೀನಿ. ಅದನ್ನು ಎಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕೋಬೇಕು. ಆಮೇಲೆ ಇದಕ್ಕೆ 1.5 ಗ್ಲಾಸ್ನಷ್ಟು ನೀರು ಹಾಕತ್ತೀನಿ. ಯಾಕಂದರೆ ಇದು ಬಾಸುಮತಿ ಅಕ್ಕಿ ತೊಗೊಂಡೇನಲ್ಲ, ಇದು ಅಷ್ಟೊಂದು ನೀರನ್ನು ಹಿಡ್ಕೋದಿಲ್ಲ. ಅದಕ್ಕಾಗಿ 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸಷ್ಟು ನಾನು ನೀರು ಹಾಕತ್ತೀನಿ. ನಂತರ ಎಲ್ಲನೂ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲ್ಗೆ ಅದನ್ನು ಆಫ್ ಮಾಡಿಬಿಡ್ಬೇಕ್ರಿ. ಇವಾಗ ಪಾಲಕ್ ಪನ್ನೀರ್ ಜೊತೆ ಗೀ ರೈಸ್ ರೆಡಿ ಆಗೈತೆ ನೋಡ್ರಿ. ಓಕೆ, ನಾ ವಿಡಿಯೋನ ಇಲ್ಲೇ ಎಂಡ್ ಮಾಡಕತ್ತೀನಿ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡ್ರಿ. ಬಾಯ್.